ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸುದ್ದಿ ಸಮಯ ನ್ಯೂಸ್ ಚಾನಲ್, ಇದು ಡೆನ್ ನೆಟ್ವರ್ಕ್. ನಾನು ಮಹಾರುದ್ರ ಡಾಕುಳಗಿ. ಮತ್ತೆ ಒಂದಿಷ್ಟು ಹೊಸ ಹೊಸ ಸುದ್ದಿಗಳನ್ನು ತೆಗೆದುಕೊಂಡು ನಾವು ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಈ ದಿನದ ಪ್ರಮುಖ ಹೆಡ್ಲೈನ್ಸ್ಗಳನ್ನು ನೋಡ್ಕೊಂಡು ಬರೋಣ. ದೆಹಲಿಯ ರಾಮಲೀಲಾ ಜಂತರ್ ಮಂತರ್ ಮೈದಾನದಲ್ಲಿ ನಡೆಯಲಿರುವ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನ ಫೆಬ್ರವರಿ ಹತ್ತರಂದು ಬೀದರ್ನಿಂದ ವಿಶೇಷ ರೈಲ್ವೆ ಮೂಲಕ ದೆಹಲಿ ಚಲೋ ಅಭಿಯಾನ ಪಾಲ್ಗೊಳ್ಳಲು ಕಪಿಲ್ ಗೋಡ್ಬೋಲೆ ಕರೆ. ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಬೃಹತ್ ಜಾಥಾಕ್ಕೆ ಡಾಕ್ಟರ್ ಕಿರಣ್ ಪಾಟೀಲ್ ಚಾಲನೆ. ಕ್ಯಾನ್ಸರ್ ಲಕ್ಷಣ ಕಂಡುಬಂದಲ್ಲಿ ಸಮೀಪದ ಆರೋಗ್ಯ ಕೇಂದ್ರಗಳಿಗೆ ಭೇಟಿ ನೀಡಲು ಸಲಹೆ. ನಗರದಲ್ಲಿ ಜಾಥಾ ಮೂಲಕ ಜಾಗೃತಿ ಮೂಡಿಸಿದ ವಿದ್ಯಾರ್ಥಿಗಳು. ಶ್ರೀ ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜಿನಲ್ಲಿ ಗ್ರಾಜ್ಯುಯೇಷನ್ ಡೇ ಆಚರಣೆ. ಕೋರ್ಸ್ ಮುಗಿದ ವಿದ್ಯಾರ್ಥಿಗಳಿಗೆ ಪ್ರಮಾಣಪತ್ರ ವಿತರಣೆ. ಮಕ್ಕಳು ನಿರಂತರ ಪ್ರಯತ್ನಶೀಲರಾಗಬೇಕು, ವೈ ಮಾಧವರಾವ್. ಮಕ್ಕಳ ಸಾಧನೆ ಕಂಡು ಸಂತಸಪಟ್ಟ ಪಾಲಕರು. ಎಲ್ಲ ಇಲಾಖೆಗಳ ಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರನ್ನ ಖಾಯಂ ಮಾಡುವಂತೆ ಆಗ್ರಹಿಸಿ ನಗರದಲ್ಲಿ ಪ್ರತಿಭಟನೆ. ಕನ್ನಡ ಸೇನೆ KARNATAKA ಸಂಘಟನೆ ಪದಾಧಿಕಾರಿಗಳಿಂದ ಇಲಾಖೆಯ ಅಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಕೆ. ಇಂದಿನ ಒಂದಿಷ್ಟು ವಾರ್ತೆಗಳ ವಿವರಗಳನ್ನು ನೋಡ್ಕೊಂಡು ಬರೋಣ. ಈ ತಿಂಗಳ ಹತ್ತರಂದು ಬೀದರ್ನಿಂದ ವಿಶೇಷ ರೈಲ್ವೆ ಮೂಲಕವಾಗಿ ಒಂದು ಸಾವಿರದ ಮುನ್ನೂರು ಜನ ಬೌದ್ಧ ಅನುಯಾಯಿಗಳು ಹಾಗೂ ಅಂಬೇಡ್ಕರ್ವಾದಿಗಳು ಈ ತಿಂಗಳ ಹನ್ನೆರಡು ಮತ್ತು ಹದಿಮೂರರಂದು ದೆಹಲಿಯ ರಾಮಲೀಲಾ ಜಂತರ್ ಮಂತರ್ ಮೈದಾನದಲ್ಲಿ ನಡೆಯಲಿರುವಂತಹ ಮಿಷನ್ ಮಹಾಬೋಧಿ ಮಹಾವಿಹಾರ ಮುಕ್ತಿ ಆಂದೋಲನದಲ್ಲಿ ಪಾಲ್ಗೊಳ್ಳಲು ದೆಹಲಿ ಚಲೋ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಕಾರ್ಯಕ್ರಮದ ಪ್ರಧಾನ ಆಯೋಜಕರಾಗಿರುವಂತಹ ಕಪಿಲ್ ಗೋಡ್ಬೋಲೆ ತಿಳಿಸಿದರು. ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ವಿಶ್ವಶಾಂತಿ ಬೌದ್ಧರ ಪವಿತ್ರ ಸ್ಥಳವಾದ ಬಿಹಾರದ ಬೌದ್ಧಗಯ ಮಹಾಬೋಧಿ ಮಹಾವಿಹಾರಕ್ಕಾಗಿ ಬಿಟಿ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ರದ್ದುಗೊಳಿಸಿ ಬೌದ್ಧ ಮಹಾವೀರದ ಆಡಳಿತ ಒಂದು ಸಂಪೂರ್ಣ ಬೌದ್ಧರಿಗೆ ನೀಡಲಿಕ್ಕೆ ಒತ್ತಾಯಿಸಲಾಗ್ತಾ ಇದೆ ಎನ್ನುವಂಥ ಮಾತನ್ನು ಕೂಡ ಅವರು ಹೇಳಿದರು. ಬೀದರ್ನಿಂದ ಸುಮಾರು ಆರುನೂರು ಬೌದ್ಧ ಅನುಯಾಯಿಗಳು ಸೇರಿದಂತೆ ನಾಡಿನ ಸುಮಾರು ಒಂದು ಸಾವಿರದ ಮುನ್ನೂರು ಆಂದೋಲನಕಾರರು ಈ ಬೃಹತ್ ಆಂದೋಲನದಲ್ಲಿ ಪಾಲ್ಗೊಳ್ಳುವರು ಎಂದಿದ್ದಾರೆ. ಬಿಟಿ ಕಾಯ್ದೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ರದ್ದುಗೊಳಿಸಿ ಬೌದ್ಧರಿಗೆ ಬುದ್ಧಗಯಾದ ಸಂಪೂರ್ಣ ಆಡಳಿತವನ್ನು ಒಂದು ಬೌದ್ಧರಿಗೆ ವಹಿಸುವಂತೆ ಸರ್ಕಾರವನ್ನು ಒತ್ತಾಯಿಸಲು ಈ ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಉಪಾಸಕ ಮತ್ತು ಉಪಾಸಕಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಮಿಷನ್ ಮಹಾಬೋಧಿ ಮಹಾವೀರ ಮುಕ್ತಿ ಆಂದೋಲನ ಸಮಿತಿಯು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಾಗಮ್ಮ ಗಂಡ ಪೀರಪ್ಪ ಅವರ ಸ್ಮರಣಾರ್ಥವಾಗಿ ಈ ಉಚಿತ ರೈಲ್ವೆ ವ್ಯವಸ್ಥೆ ಮಾಡಲಾಗಿದೆ. ಆದ ಕಾರಣ ಜಿಲ್ಲೆಯ ಬೌದ್ಧ ಅನುಯಾಯಿಗಳು ಹಾಗೂ ಅಂಬೇಡ್ಕರ್ವಾದಿಗಳು ಹತ್ತರಂದು ಸರಿಯಾಗಿ ಒಂಬತ್ತು ಗಂಟೆಗೆ ತಮ್ಮ ಲಗೇಜ್ ಜೊತೆಗೆ ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ಜರುಗುವ ಬಾಬಾ ಸಾಹೇಬರ ಪುತ್ಥಳಿಗೆ ಮಾಲಾರ್ಪಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕೆಂದು ಗೋಡ್ಬೋಲೆ ಕೋರಿದರು. ಭಂತೆ ಕರುಣಾನಂದರು, ಯಶ್ಪಾಲ್ ಬೋರೆ ಹಾಗೂ ಸುರೇಶ್ ಯೋಜನಾಕರ್ ಮಾತನಾಡ್ತಾರೆ. ಜಗನ್ನಾಥ್ ಕಾಂಬಳೆ, ಗಂಗಮ್ಮ ಫುಲೆ, ವಿಜಯದಶಮಿ ಗುನಳ್ಳಿ, ನರ್ಸಿಂಗ್ ಮೀರಾಗಂಜ್, ಶಶಿಧರ್ ಭಾಸನ್ ಹಾಗೂ ಇತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಬೀದರ್ ಜನತೆ ಬೀದರ್ನ ಬೌದ್ಧ ಉಪಾಸಕ ಉಪಾಸಕಿಯರಲ್ಲಿ ಕಳಕಳಿಯ ವಿನಂತಿ ಏನೆಂದರೆ, ದಿನಾಂಕ ಹತ್ತು ಗಂಟೆ ಹತ್ತು ದಿ ದಿನಾಂಕ ಹತ್ತು ರಂದು ನಾವು ಬೀದರ್ನಿಂದ ವಿಶೇಷ ರೈಲನ್ನು ಕಟ್ಟಿಕೊಂಡು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ಅದ್ರ ಕಾರಣ ತಾವೆಲ್ಲರೂ ದಯವಿಟ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕಾಗಿ. ಯಾಕಂದ್ರೆ ಇದು ಮಹಾಬೋಧಿ ಮಹಾವಿಹಾರ, ಇದು ನಮ್ಮ ಆಸ್ತಿ. ಈ ಆಸ್ತಿಯನ್ನು ಪರ ಜ ಪರಧರ್ಮದವರು ತಗೊಂಡು ಅದರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಅಲ್ಲಿ ಸಾವಿರಾರು ಕೋಟಿ ಕೋಟಿಲೆ ದುಡ್ಡು ಬರ್ತಾ
ಅವರ ತಾಯಿ ತಂದೆಯವರ ಕಳಕಳಿಯಿಂದ ಈ ಕಾರ್ಯಕ್ರಮವನ್ನು, ಅಂದರೆ ದಿಲ್ಲಿ ಚಲೋ ಕಾರ್ಯಕ್ರಮವನ್ನು ಟ್ರೈನ್ ವ್ಯವಸ್ಥೆ ಜನರಿಗೆ ಅವ್ರ ಮುಖಾಂತರನೇ ಅನುಕೂಲ ಮಾಡಿಕೊಟ್ಟಿದ್ದೀವಿ ಸರ್.
ಫ್ರೀ ಇಟ್ಕೊಂಡಿದ್ದಾರೆ.
ಎಷ್ಟದ ಟಿಕೆಟ್ ಒಬ್ಬರಿಗೆ?
ಒಬ್ಬರಿಗೆ ಸರ್ ಟೋಟಲ್ ಹೋಗ್ಲಕ್ಕ ಎಂಟುನೂರೇನೋ ಚಾರ್ಜ್ ಆಗ್ತದೆ. ಮತ್ತು ಹೋಗಿ ಬರ್ಬೇಕಾದ್ರೆ ಅಂದಾಜ ಒಂದು ಎರಡು ಸಾವಿರ ರೂಪಾಯಿ ಖರ್ಚಾಗ್ತಾಯಿದೆ ಸರ್.
ಸಾವಿರ ಎರಡು ಸಾವಿರ ಖರ್ಚು ಬರ್ತದೆ ಸರ್.
ಒಬ್ರಿಗೆ ಎರಡು ಸಾವಿರ
ಹಾಂ ರೀ
ಹಾಂ ಸರ್.
ಅಂದ್ರೆ ಹದಿಮೂರು ಎರಡಲೆ ಇಪ್ಪತ್ತಾರು, ಎರಡು ಲಕ್ಷ ಅರವತ್ತು ಸಾವಿರ.
ಹೆಚ್ಚಾಗ್ತದೆ.
ಇಲ್ಲ, ಹೆಚ್ಚೈತೆ ಸರ್. ಒಂದು ಬಾಗಿಲಿನಲ್ಲಿ ಸೆವೆಂಟಿ ನೈನ್.
ಸರ್, ಇದು ವಿಶೇಷ ರೈಲ್ ಅದ ಸರ್. ನಾವು ಟಿಕೆಟ್ ಹಾಕೊಂಡು ಹೋಗೋದೇ ಬೇರೆ, ಇದು ವಿಶೇಷ ರೈಲ್ ಕಟ್ಕೊಂಡು ಹೋಗೋದೇ ಬೇರೆ. ಈ ವಿಶೇಷ ಬೀದರ್ ಜನತೆ ಬೀದರ್ನ ಬೌದ್ಧ ಉಪಾಸಕ ಉಪಾಸಕಿಯರಲ್ಲಿ ಕಳಕಳಿಯ ವಿನಂತಿ ಏನೆಂದರೆ, ದಿನಾಂಕ ಹತ್ತು ಗಂಟೆ ಹತ್ತು ದಿ ದಿನಾಂಕ ಹತ್ತು ರಂದು ನಾವು ಬೀದರ್ನಿಂದ ವಿಶೇಷ ರೈಲನ್ನು ಕಟ್ಟಿಕೊಂಡು ದಿಲ್ಲಿಗೆ ಹೋಗ್ತಾ ಇದ್ದೀವಿ. ಅದ್ರ ಕಾರಣ ತಾವೆಲ್ಲರೂ ದಯವಿಟ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕಾಗಿ. ಯಾಕಂದ್ರೆ ಇದು ಮಹಾಬೋಧಿ ಮಹಾವಿಹಾರ, ಇದು ನಮ್ಮ ಆಸ್ತಿ. ಈ ಆಸ್ತಿಯನ್ನು ಪರ ಜ ಪರಧರ್ಮದವರು ತಗೊಂಡು ಅದರ ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಅಲ್ಲಿ ಸಾವಿರಾರು ಕೋಟಿ ಕೋಟಿಲೆ ದುಡ್ಡು ಬರ್ತಾ ಇವ. ಆ ದುಡ್ಡನ್ನು ಅದು ಬೌದ್ಧರಿಗೆ ಉಪಯೋಗ ಆಗ್ತಾ ಇಲ್ಲ, ಅದು ಪರಧರ್ಮದವರಿಗೆ ಉಪಯೋಗ ಆಗ್ತವೆ. ಅದಕ್ಕೆ ಬಿ ಟಿ ಆ್ಯಕ್ಟನ್ನು ರದ್ದುಪಡಿಸಿ, ಬಿ ಟಿ ಆ್ಯಕ್ಟ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ಬಿ ಟಿ ಆ್ಯಕ್ಟು ಇದನ್ನು ರದ್ದುಪಡಿಸಿ ಅದು ಬೌದ್ಧರಿಗೆ, ಬೌದ್ಧರ ಆಸ್ತಿ ಬೌದ್ಧರಿಗೆ ಕೊಡಬೇಕು. ಇದು ಇಲ್ಲಿವರೆಗೆ ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಕಾರ್ಯಕ್ರಮ ಇದು ಹೋರಾಟ ಮಾಡ್ತಾ ಬಂದ್ವಿ. ಆ.
ಪ್ರತಿ ವರ್ಷ ಭಾರತದಾದ್ಯಂತ ಹದಿನಾಲ್ಕರಿಂದ ಹದಿನೈದು ಲಕ್ಷ ಕ್ಯಾನ್ಸರ್ನ ಹೊಸ ಪ್ರಕರಣಗಳು ವರದಿಯಾಗ್ತಾ ಇವೆ. ಎಂಟರಿಂದ ಒಂಬತ್ತು ಲಕ್ಷ ಜನ ಕ್ಯಾನ್ಸರ್ನಿಂದ ಸಾವನ್ನಪ್ತಾ ಇದ್ದಾರೆ. ಆದ್ದರಿಂದ ಯಾವುದೇ ತರಹದ ಕ್ಯಾನ್ಸರ್ ಲಕ್ಷಣಗಳು ಕಂಡುಬಂದಲ್ಲಿ ಜನರು ತಮ್ಮ ಸಮೀಪದ ಆರೋಗ್ಯ ಕೇಂದ್ರಗಳಿಗೆ ಭೇಟಿಯನ್ನು ಕೊಡಬೇಕು, ಪರೀಕ್ಷೆಯನ್ನು ಮಾಡಿಕೊಳ್ಳಬೇಕೆಂದು ಜಿಲ್ಲಾ ಅಸಾಂಕ್ರಾಮಿಕ ರೋಗಗಳ ನಿಯಂತ್ರಣಾಧಿಕಾರಿ ಡಾಕ್ಟರ್ ಕಿರಣ್ ಪಾಟೀಲ್ ಹೇಳ್ತಾರೆ. ಅವರು ಶುಕ್ರವಾರ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತಾರರ ಪ್ರಯುಕ್ತ ಜಿಲ್ಲಾ ಎನ್ ಸಿ ಡಿ ಕೋಶ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಬೀದರ್ ವತಿಯಿಂದ ಜನರಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಬೃಹತ್ ಜಾಥಾವನ್ನು ಉದ್ಘಾಟಿಸಿ ಹಸಿರು ಧ್ವಜವನ್ನು ತೋರಿಸುವ ಮೂಲಕವಾಗಿ ಜಾಗೃತಿ ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾರೆ. ಈ ವರ್ಷ ಕ್ಯಾನ್ಸರ್ ದಿನಾಚರಣೆಯನ್ನು ಜನರಲ್ಲಿ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಉದ್ದೇಶದಿಂದ ಹಮ್ಮಿಕೊಳ್ಳಲಾಗಿದೆ. ಈ ವರ್ಷದ ಘೋಷವಾಕ್ಯ ವಿಶಿಷ್ಟತೆಯಿಂದ ಏಕತೆ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳುತ್ತಾರೆ. ಜನರಲ್ಲಿ ಕ್ಯಾನ್ಸರ್ ಕುರಿತ ರೋಗ ಕಾರಣಗಳು, ಲಕ್ಷಣಗಳು, ತಪಾಸಣೆ ಹಾಗೂ ಆರೈಕೆ ಕುರಿತ ಅರಿವು ಬಹುಮುಖ್ಯವಾಗಿದೆ ಎಂದು ಹೇಳಿದರು. ಜಿಲ್ಲಾ ಸರ್ವೇಕ್ಷಣಾಧಿಕಾರಿ ಡಾಕ್ಟರ್ ಶಂಕರಪ್ಪ ಬೊಮ್ಮ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಕ್ಯಾನ್ಸರ್ ರೋಗಗಳ ಪ್ರಮಾಣ ಜಗತ್ತಿನಾದ್ಯಂತ ಅತಿ ತೀವ್ರವಾಗಿ ಒಂದು ಹೆಚ್ಚುತ್ತಾ ಇದೆ. ಆದ್ದರಿಂದ ಜನರಲ್ಲಿ ಭಯದ ಬದಲು ರೋಗದ ಅರಿವು ತುಂಬ ಮುಖ್ಯವಾಗಿದ್ದು, ಇದಕ್ಕೆ ಪ್ರಮುಖವಾಗಿ ತಂಬಾಕು ಪದಾರ್ಥಗಳ ಸೇವನೆ, ಅನಾರೋಗ್ಯಕರ ಜೀವನ ಶೈಲಿ, ಅಧಿಕ ತೂಕ ಮತ್ತು ಮದ್ಯಪಾನ ಸೇವನೆ ಆದಿ ಮುಖ್ಯ ಕಾರಣಗಳಾಗಿವೆ ಎಂದು ಹೇಳಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ಬೀದರ್ನಿಂದ ಪ್ರಾರಂಭವಾಗಿ ಜನಜಾಗೃತಿ ಒಂದು ರ್ಯಾಲಿ ಜನವಾಡ ರಸ್ತೆ ಮಾರ್ಗವಾಗಿ ಅಂಬೇಡ್ಕರ್ ವೃತ್ತದ ಮೂಲಕ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳ ಕಚೇರಿಯಲ್ಲಿ ಮುಕ್ತಾಯಗೊಳಿಸಲಾಯಿತು. ಜಾಥಾದುದ್ದಕ್ಕೂ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಫಲಕಗಳು, ಘೋಷಣೆಗಳು ಹಾಗೂ ಧ್ವನಿವರ್ಧಕಗಳ ಮೂಲಕ ಜನರಿಗೆ ಅರಿವು ಮೂಡಿಸಲಾಯಿತು.
ಸಿಬ್ಬಂದಿ ವರ್ಗದವರಿಗೂ ಆ, ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ, ಈಗ ಮಾನ್ಯ ಡಾಕ್ಟರ್ ಕಿರಣ್ ಪಾಟೀಲ್ ಸರ್ ಅವರು ರಿಬ್ಬನ್ ಕತ್ತರಿಸೋದ್ರ ಮೂಲಕ ಈ ಒಂದು ಜಾಗೃತಿ ಜಾಥಾಕ್ಕೆ ಚಾಲನೆ ನೀಡಬೇಕು ಅಂತೇಳಿ ಕೋರಲಾಗ್ತಾ ಇದೆ. ಇನ್ನು ನಿಶಾನೆಯನ್ನ ಉರಿಸುವುದರ ಮೂಲಕ ಈ ಜಾಗೃತಿ ಜಾಥಾ ನಡಿಗೆಗೆ ಚಾಲನೆ ಕೊಡಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿ ವರ್ಗದವರಿಗೆ ಕೋರಲಾಗ್ತಾ ಇದೆ.
नहीं ಒಂದು ಅಲ್ಲೇ नहीं ना
ಒಳಗ್ ಒಳಗ್ ನಿಂದ್ರಿ ಬರ್ರಿ, ಗರ್ಲ್ಸ್ ಜೊತೆ ನಿಂದ್ರಿ, ಆ ಕಡೆ ಒಬ್ರು ಈ ಕಡೆ ಒಬ್ರು.
ಆಗರಮ್ಮ.
ಈ ಕಡೆ ಬಾ ಪುರಾಣಿ, ಈ ಕಡೆ ಬಾ, ಇಲ್ಲಿ ಬಾ.
मैं किसका नहीं वो बदल जाती देखता।
मेरे
ಸತತ ಪ್ರಯತ್ನ, ನಿರಂತರ ಪರಿಶ್ರಮ ಹಾಗೂ ಶಿಸ್ತು ಮತ್ತು ಸಮಯ ಪಾಲನೆ ವಿದ್ಯಾರ್ಥಿಗಳ ಸಾಧನೆಗೆ ಮೆಟ್ಟಲುಗಳಾಗಿವೆ. ಜೀವನದಲ್ಲಿ ಗುರಿ ಇಟ್ಟುಕೊಂಡು ಸಾಧನೆಯ ಕನಸು ಕಂಡು ಆ ಕನಸಿನ ಬೆನ್ನಹತ್ತಿದಾಗ ಮಾತ್ರ ಅಂದುಕೊಂಡ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂಥ ಮಾತನ್ನು ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಅಧ್ಯಕ್ಷರಾಗಿರ್ತಕ್ಕಂಥ ವೈ ಮಾಧವರಾವ್ ತಿಳಿಸಿದರು. ಪ್ರತಾಪ್ ನಗರದ ಖಾಸಗಿ ಫಂಕ್ಷನ್ ಹಾಲ್ನಲ್ಲಿ ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜಿನ ವತಿಯಿಂದ ಆಯೋಜನೆ ಮಾಡಿರ್ತಕ್ಕಂಥ ಗ್ರ್ಯಾಜುಯೇಷನ್ ಡೇ ಕಾರ್ಯಕ್ರಮದಲ್ಲಿ ಅವರು ಮಾತನಾಡ್ತಾರೆ. ಯಾಂತ್ರೀಕರಣದ ಇಂದಿನ ಯುಗದಲ್ಲಿ, ಮೊಬೈಲ್ನ ಇಂದಿನ ಯುಗದಲ್ಲಿ ಮಕ್ಕಳು ಶಿಕ್ಷಣ ಮತ್ತು ಸಾಧನೆಯ ಕಡೆಗೆ ವಿಮುಖರಾಗಿ ಬದುಕ್ತಾ ಇದ್ದಾರೆ. ಕ್ಷುಲ್ಲಕ ಕಾರಣಕ್ಕಾಗಿ ಅನಾಹುತವನ್ನು ಮಾಡಿಕೊಳ್ತಾ ಇದ್ದಾರೆ, ತಾಳ್ಮೆಯನ್ನು ಕಳ್ಕೊಳ್ತಾ ಇದ್ದಾರೆ. ಇಂತಹ ವಿಚಿತ್ರ ಘಟನೆಗಳ ಕಡೆಗೆ ತಾವು ಗಮನ ಹರಿಸದೆ ನಿರಂತರವಾಗಿ ಸತತ ಪ್ರಯತ್ನದೊಂದಿಗೆ ಅಧ್ಯಯನದ ಕಡೆಗೆ ಗಮನ ಹರಿಸಿದಾಗ ನೀವು ಅಂದುಕೊಂಡ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಪಾಲಕರ ಕನಸು ನನಸು ಮಾಡಿದಂತಾಗುತ್ತದೆ ಎನ್ನುವಂತಹ ಮಹತ್ವಪೂರ್ಣವಾಗಿರ್ತಕ್ಕಂಥ ಮಾತುಗಳನ್ನು ಅವರು ಹೇಳಿದರು. ನವದೆಹಲಿಯ ಪಿಸಿಐನ ಸಿಸಿ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಸಲೀಮುದ್ದೀನ್ ಖಾನ್, ದಾವಣಗೆರೆಯ ಜೆಜೆಎಂ ಮೆಡಿಕಲ್ ಕಾಲೇಜಿನ ಪ್ರಾಧ್ಯಾಪಕರಾದ doctor L D Srinivas, Jnanaganga trust ಅಧ್ಯಕ್ಷ Anil Kumar Kale, S S S education society ಭಾಲ್ಕಿಯ ಅಧ್ಯಕ್ಷರಾದ ಶೇಖ್ ಮಸ್ತಾನ್ ವಲಿ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಶಾಹು ಮಹಾರಾಜ್ ಫಾರ್ಮಸಿ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಸಂಜೀವ್ಕುಮಾರ್ ಬಿರಾದರ್ ಅಧ್ಯಕ್ಷತೆಯನ್ನು ವಹಿಸಿದರು. ಗುದಿಗೆ ಆಸ್ಪತ್ರೆಯ ಖ್ಯಾತ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ನಿತಿನ್ ಗುದಿಗೆ ಅವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇದೇ ವೇಳೆ ಫಾರ್ಮಸಿ ಪದವಿ ಪಡೆದುಕೊಂಡ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಕಾಲೇಜಿನ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು.
इंसान का नियत से आप सर्विस देते गए।
स्टूडेंट्स को डिप्रेशन नहीं होता।
वो बस सिलेबस के साथ।
अपना घर में, अपना गांव में, अपना स्टेट में, अपना देश में आप एक।
ಕನ್ನಡ ಸೇನೆ KARNATAKA ಸಂಘಟನೆಯ ವತಿಯಿಂದ ಇಂದು ವಿವಿಧ ಇಲಾಖೆಗಳ ಅಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ವಿವಿಧ ಇಲಾಖೆಗಳಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಒಂದು ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದ ಮೇಲೆ ಸೇವೆಯನ್ನು ಸಲ್ಲಿಸ್ತಾ ಇರುವಂತಹ ನೌಕರರನ್ನು ಖಾಯಂಗೊಳಿಸಿಕೊಳ್ಳಬೇಕೆಂದು ಈ ಕುರಿತು ಒತ್ತಾಯಿಸಿದ್ದಾರೆ. KARNATAKAದ ಉಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಖಾಯಂ ಮಾಡಬೇಕೆಂದು ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಇಲ್ಲಿಯವರೆಗೆ ಸರ್ಕಾರ ಯಾವುದೇ ಕ್ರಮ ಕೈಗೊಂಡಿಲ್ಲ. ವಿಳಂಬ ನೀತಿಯನ್ನು ನಾವು ಖಂಡಿಸ್ತೇವೆ ಎನ್ನುವಂಥ ಮಾತನ್ನು ಅಲ್ಲಿರುವಂಥ ಪದಾಧಿಕಾರಿಗಳು ಜಯಘೋಷಗಳ ಮೂಲಕ ತಿಳಿಸಿದ್ದಾರೆ. ಇದೇ ವೇಳೆ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ರವಿಸ್ವಾಮಿ ನಿರ್ಣ, ಜಿಲ್ಲಾಧ್ಯಕ್ಷ ಸುಭಾಷ್ ಕೆನಡೆ, ಉಪಾಧ್ಯಕ್ಷ ಪ್ರಭು ಶೆಟ್ಟಿ ಪಸರ್ಗಿ, ಪ್ರಮುಖರಾಗಿರ್ತಕ್ಕಂಥ ರಾಜು ಮಂಗಲ್ಪೇಟ್, ಪರಶುರಾಮ್, ಸೋಮನಾಥ್ ಸ್ವಾಮಿ, ಮಳಸಕಾಂತ್ ವಗ್ಗೆ, ಚಂದ್ರಕಾಂತ್ ಹಂದ್ರಾಳೆ ಸೇರಿದಂತೆ ಇನ್ನೂ ಅನೇಕ ಜನರು ಆ ಒಂದು ಕನ್ನಡ ಸೇನೆ KARNATAKAದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು,
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ನ್ಯಾಯ ಸಿಗುವವರೆಗೆ ಹೋರಾಟ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಕನ್ನಡ ಸೇನೆಯ ಹೋರಾಟಕ್ಕೆ ಕನ್ನಡ ಸೇನೆಯ ಹೋರಾಟಕ್ಕೆ ಬೇಕೇ ಬೇಕು,
ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ಕನ್ನಡಾಂಬೆಗೆ ಕನ್ನಡಾಂಬೆಗೆ
ಜಯವಾಗಲಿ, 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 ಜಯವಾಗಲಿ.
ಸಂಘಟನೆಗೆ ಕನ್ನಡ ಸೇನಾ KARNATAKA ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು, ಕನ್ನಡ ಸೇನೆಯ ಹೋರಾಟಕ್ಕೆ ಕನ್ನಡ ಸೇನೆಯ ಹೋರಾಟಕ್ಕೆ ಬೇಕೇ ಬೇಕು,
ಜಯವಾಗಲಿ, ಜಯವಾಗಲಿ. ನ್ಯಾಯ ಬೇಕು, ನ್ಯಾಯ ಬೇಕು. ಜಯವಾಗಲಿ, ಜಯವಾಗಲಿ.
ನ್ಯಾಯ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಕನ್ನಡ ಸೇನೆಯ ಹೋರಾಟಕ್ಕೆ
ಜಯವಾಗಲಿ.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ
ಬೇಕೇ ಬೇಕು, ಬೇಕೇ
ನ್ಯಾಯ ಬೇಕು.
ಸೈನೆ ಸೈನೆ
ಬೇಕು.
ಕನ್ನಡ ಸೇನೆ, ಕನ್ನಡ ಸೇನೆ, ಕನ್ನಡ ಸೇನೆ,
ನಮ್ಮ ಸೈನೆ, ನಿಮ್ಮ ಸೈನೆ, ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ,
ಬೇಕೇ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ,
ಬೇಕೇ ಬೇಕು.
ನ್ಯಾಯ ಬೇಕು.
ಕನ್ನಡ ಸೇನೆಯ ಹೋರಾಟಕ್ಕೆ, ಕನ್ನಡ ಸೇನೆಯ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರ್ದ ಡಾಕುಳಿಗೆ. ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.